ಬಣ್ಣ ಮತ್ತು ಗಾರೆ ಕೆಲಸ ಕ್ಷೇಮಾಭಿವೃದ್ಧಿ ಸಂಘದಿಂದ ಅರ್ಥಪೂರ್ಣ ಕಾರ್ಮಿಕ ದಿನಾಚರಣೆ. ಶಿಡ್ಲಘಟ್ಟ ಬಣ್ಣ ಮತ್ತು ಗಾರೆ ಕೆಲಸ ಕ್ಷೇಮಾಭಿವೃದ್ಧಿ ಸಂಘದಿಂದ ಮಂಗಳವಾರ ಕಾರ್ಮಿಕರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಬಸ್ ನಿಲ್ದಾಣದ ಸಮೀಪ ಇರುವ ಶ್ರೀ ಶಾರದಾ ಶಾಲೆಯ ಮುಂಭಾಗದಲ್ಲಿರುವ ಬಣ್ಣ ಮತ್ತು ಗಾರೆ ಕೆಲಸ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕಟ್ಟಡ ಮತ್ತು ಕಾರ್ಮಿಕ ಇಲಾಖೆಯ ಕಾರ್ಮಿಕ ನಿರೀಕ್ಷಕಿ ಮಾತನಾಡಿ, ಕಾರ್ಮಿಕ ಇಲಾಖೆಯಲ್ಲಿ ಸಿಗುವ ಸೌಲಭ್ಯಗಳನ್ನು ಕಟ್ಟಡ ಮತ್ತು ಕಾರ್ಮಿಕ ಇಲಾಖೆಯ ಅರ್ಹ ಫಲಾನುಭವಿಗಳು ಪಡೆದುಕೊಳ್ಳಬೇಕು. ಹಾಗೆಯೇ ಅಸಂಘಟಿತ ಕಾರ್ಮಿಕರಿಗೂ ಸಹ ಅನೇಕ ರೀತಿಯ ಸೌಲಭ್ಯಗಳು ಇದ್ದಾವೆ. ಅವುಗಳನ್ನು ಸಹ ಅಸಂಘಟಿತ ಕಾರ್ಮಿಕರು ಸಮಯಕ್ಕೆ ಸರಿಯಾಗಿ ಉಪಯೋಗಿಸಿಕೊಳ್ಳಿ.
ಇಲಾಖೆ ಇದರಿಂದ ಎಲ್ಲರಿಗೂ ನಾವು ಲೇಬರ್ ಕಾರ್ಡ್ ಎಲ್ಲ ಕೊಡ್ತಾ ಇದೀವಿ. ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲಿರೋರೆಲ್ಲರಿಗೂ ಕಾರ್ಮಿಕ ಕಾರ್ಡ್ಗಳಿದೆ. ಹಾಗಾಗಿ ಸಂಘ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಮ್ಮ ಇದರಿಂದ ಏನೇನು ಸೌಲಭ್ಯ ಎಲ್ಲರೂ ಆಲ್ಮೋಸ್ಟ್ ಅಲ್ಲೆಲ್ಲ ಪಡ್ಕೊಂಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಕಾರ್ಮಿಕ ಕಟ್ಟಡ ಕಾರ್ಮಿಕರಿಗೆ ಅಲ್ಲದೆ ಅಸಂಘಟಿತ ಕಾರ್ಮಿಕರಿಗೂ ಸಹ ನಾವು ಸೌಲಭ್ಯವನ್ನು ಕೊಡ್ತಾ ಇದ್ದೀವಿ. ಇಪ್ಪತ್ತ್ಮೂರು ಅಸಂಘಟಿತ ಕಾರ್ಮಿಕರಿಗೆ ಸೌಲಭ್ಯನ ಕೊಡ್ತಾ ಇದ್ದೀವಿ. ಆ ಪಾಂಪ್ಲೆಟಲ್ಲಿ ನಿಮ್ಗೆ ಕೊಟ್ಟಿರ್ತೀವಿ, ಲಾಸ್ಟ್ ಟೈಮ್ ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲ ಕಾರ್ಮಿಕರು ನಮ್ಮ ಈ ಕಾರ್ಮಿಕ ಇಲಾಖೆಯಲ್ಲಿ ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಅಸಂಘಟಿತ ಕಾರ್ಮಿಕರು ಅಂದರೆ ಬಡಗಿಗಳು, ಕಮ್ಮಾರರು, ಚಮ್ಮಾರರು ಎಲ್ಲರೂ, ಬೀದಿ ಬದಿ ವ್ಯಾಪಾರಿಗಳು ಮತ್ತು ಹೂ ಕಟ್ಟೋರು ನೋಂದಣಿ ಮಾಡ್ಕೊಳ್ತಾ ಇದ್ದೀವಿ. ಅಸಂಘಟಿತ ಕಾರ್ಮಿಕರಿಗೂ ಸಹ ಒಂದು ಒಂದು ಲಕ್ಷದ ಇನ್ಶೂರೆನ್ಸು ಮತ್ತು ಹತ್ತು ಸಾವಿರ ಸಹಜ ಮರಣಕ್ಕೆ ಪರಿಹಾರ ಅದೆಲ್ಲ ಕೊಡ್ತಾ ಇದ್ದೀವಿ. ಕಟ್ಟಡ ಕಾರ್ಮಿಕರಿಗೆ ನಿಮ್ಗೆ ಗೊತ್ತಿದ್ದಾಗೆ ಪಿಂಚಣಿ ಸೌಲಭ್ಯ, ಕುಟುಂಬ ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ ಸೌಲಭ್ಯ, ಟೂಲ್ ಕಿಟ್ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ, ಶೈಕ್ಷಣಿಕ ಧನ ಸಹಾಯ, ವೈದ್ಯಕೀಯ ಧನ ಸಹಾಯ, ಅಪಘಾತ ಪರಿಹಾರ, ಮದುವೆ ಧನ ಸಹಾಯ ಇದೆಲ್ಲ ನಾವು ಕೊಡ್ತಾ ಇದ್ದೀವಿ. ಇವಾಗ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ. ಮತ್ತು ಟೂಲ್ ಕಿಟ್ ಆಲ್ಮೋಸ್ಟ್ ಎಲ್ಲರಿಗೂ ಮೇಸನ್ ಕಿಟ್ಟು ಮೊನ್ನೆ ಎಮ್ ಎಲ್ ಎ ಅಧ್ಯಕ್ಷತೆಯಲ್ಲಿ ಟೂಲ್ ಕಿಟ್ಟು ಕೊಟ್ಟಿದ್ದೀವಿ. ಐನೂರು ಟೂಲ್ ಕಿಟ್ ಕೊಟ್ಟಿದ್ದೀವಿ. ಮತ್ತು ನಲವತ್ತೈದು ಟೈಲ್ಸ್ ನಲವತ್ತೈದು ಟೈಲ್ಸ್ ಕಿಟ್ ಕೊಟ್ಟಿದ್ದೀವಿ. ಆಮೇಲೆ ಇಪ್ಪತ್ತೈದು ವೆಲ್ಡಿಂಗ್ ಕಿಟ್ ಕೊಟ್ಟಿದ್ದೀವಿ. ಈ ವರ್ಷದಲ್ಲಿ ಇಷ್ಟೆಲ್ಲ ಕೊಟ್ಟಿದ್ದೀವಿ. ಇದನ್ನೆಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ನಿಮ್ಗೆ ಯಾರ್ಯಾರು ಗೊತ್ತಿದ್ದಾರೋ ಅವ್ರಿಗೆಲ್ಲ, ಎಲ್ಲ ಕಾರ್ಮಿಕರು ಯಾರೇ ಆಗಿರ್ಬೋದು, ಅವ್ರನ್ನ ಇದರಲ್ಲಿ ನೋಂದಾಯಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ನವೀನ್ ಕುಮಾರ್, ಅಂಬಾರಿ ಮಂಜುನಾಥ್, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕೃತ ಗಂಗಾಧರಪ್ಪ, ಬಣ್ಣ ಮತ್ತು ಗಾರೆ ಕೆಲಸ ಸಂಘದ ಗೌರವಾಧ್ಯಕ್ಷ ಎ ಮುನಿರಾಜು, ಪ್ರಧಾನ ಕಾರ್ಯದರ್ಶಿ Babu P, J M Narayanaswamy, K M Narayanaswamy, Babu K, Babajan, Janardhan, K V Manjunath, Narayanaswamy, Mahesh, Shivanna, Srinivas, Tirumalesh ಸೇರಿದಂತೆ ಇತರೆ ಕಾರ್ಮಿಕರು ಪಾಲ್ಗೊಂಡಿದ್ದರು.